ಎಲ್ರಿಗೂ ನಮಸ್ಕಾರ, ಮುಂಜಾನೆಯ ಶುಭಾಶಯಗಳು. ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನಮ್ಮ ದಿನಚರಿಯನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂತಂದರೆ ಅವತ್ತಿನ ದಿನ ಸಂಪೂರ್ಣವಾಗಿ ನಾವು ಖುಷಿಯಿಂದ ಇರ್ತೀವಿ ಅಂತ ಹೇಳ್ಬೋದು. ಇದು ನಿನ್ನೆ ದಿನದ ಒಂದು ಲಾಗ್ ಆಗಿರುತ್ತೆ. ಈ ಲಾಗನ್ನು ನೋಡಿಬಿಟ್ಟು ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ನೋಡ್ತಾ ಹೋಗಿ. ಯಾಕೆಂದರೆ ಈ ಥರದ ಒಂದು ಲಾಗ್ ಜೊತೆಗೆ ಒಂದು ಮೋಟಿವೇಶನ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ಒಂದು ಕೋಟ್ ಮುಖಾಂತರ ನಾನು ಆರಂಭ ಮಾಡ್ತಾ ಇದ್ದೀನಿ. ನಿಂದಿಸುವವರಿಗೆಲ್ಲ ಉತ್ತರಿಸುತ್ತಾ ಕುಳಿತರೆ ನೀವು ಅದೇ ಕೆಲಸ ಮಾಡುತ್ತಿರಬೇಕು. ನಿಂದಕರನ್ನ ಹಿಂದೆ ಬಿಡಿ, ನೀವು ಮುಂದೆ ನಡೀರಿ. ಎಷ್ಟು ಅದ್ಭುತವಾದಂಥ ಮಾತಲ್ವಾ? ಇದ್ರ ಬಗ್ಗೆ ನಾವು ಯೋಚನೆ ಮಾಡೋದಾದರೆ ಇದು ನಮಗೆ ತುಂಬ ರಿಲೇಟೆಡ್ ಆದಂಥ ಕೋಟ್ ಅಂತ ಹೇಳ್ಬೋದು. ನೀವೊಂದು ಹಂತಕ್ಕೆ ಏನಾದರೂ ಬೆಳೀತಾ ಇದ್ದೀರಾ, ನೀವೊಂದು ಸ್ವಲ್ಪ ಏನಾದರೂ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀರಾ ಅಂತಂದರೆ ನಿಮ್ಮ ಬಗ್ಗೆ ಇಲ್ಲದ ಸಲ್ಲದ್ದು ಮಾತಾಡ್ಕೊಂಡ್ಬಿಟ್ಟು ನಿಂದನೆ ಮಾಡುವಂಥವ್ರು ಸಾಕಷ್ಟು ಜನ ಸಿಗ್ತಾರೆ. ಅವ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೊಂಡ್ರಿ ಅಂತಂದರೆ ನೀವು ಯಶಸ್ವಿ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ಅವ್ರಿಗೆ ತಲೆನೇ ಕೆಡಿಸ್ಕೋಬಾರ್ದು. ನಿಮ್ಮ ಕೆಲಸವನ್ನು ನೀವು ನಿಮ್ಮ ಮನಸ್ಸಿಗೆ, ನಿಮ್ಮ ಸುತ್ತಮುತ್ತ ಇರೋರಿಗೆ, ನಿಮ್ಮ ಮನೆಯವರಿಗೆ ಖುಷಿ ಕೊಡ್ತಾ ಇದೆಯಾ, ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮಷ್ಟಕ್ಕೆ ನೀವು ಮುನ್ನುಗ್ಗಿ, ಯಶಸ್ಸು ಖಂಡಿತ ನಿಮ್ಮದಾಗತ್ತೆ. ಬೆಳಗ್ಗೆನೇ ನಾವು ಪ್ರಕೃತಿ ಜೊತೆಗೆ ಸ್ವಲ್ಪ ಹೊತ್ತು ಏನಾದರೂ ಟೈಮನ್ನು ಸ್ಪೆಂಡ್ ಮಾಡಿದರೆ ನಮಗೆ ಒಂಥರ ಎನರ್ಜಿ ಸಿಗತ್ತೆ ಅಂತ ಹೇಳ್ಬೋದು. ಒಂದು ವಾಕಿಂಗ್ ಆಗಿರ್ಬೋದು ಅಥವಾ ಯೋಗ ಏನಾದರೂ ಆಯಿತು, ಅಟ್ಲೀಸ್ಟ್ ಒಂದು 10 ನಿಮಿಷ ವಾಕ್ ಮಾಡೋದಾದರೂ ನಾವು ರೂಢಿ ಮಾಡ್ಕೋಬೇಕಾಗತ್ತೆ. ಎಸ್ಪೆಷಲಿ ಲೇಡೀಸು ಎಲ್ಲ ಕಡೆಯೂ ಕೂಡ ನಿಭಾಯಿಸುವಂಥದ್ದು, ಅದ್ರ ಜೊತೆಗೆ ಅವಳ ಹೆಲ್ತ್ ಕಡೆಯೂ ಕೂಡ ಗಮನ ಕೊಡಬೇಕಾಗತ್ತೆ. ಹಾಗಾಗಿ ಒಂದು 10 ನಿಮಿಷ ಮಾರ್ನಿಂಗಲ್ಲಿ ನಾವು ಒಂದು 10 ನಿಮಿಷ ಏನಾದರೂ ವಾಕ್ ಮಾಡೋದು, ಯೋಗ ಮಾಡೋದು ಮಾಡಿದ್ವಿ ಅಂತಂದರೆ ಖಂಡಿತ ನಮಗೆ ಒಂಥರ ಬೂಸ್ಟಾಗಿ ಎನರ್ಜಿಯಾಗಿ ಸಿಗತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಒಂದು ರಂಗೋಲಿಯನ್ನು ಕೂಡ ನಿಮಗೆ ರಂಗೋಲಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸೊ ರಂಗೋಲಿ ಡಿಸೈನನ್ನು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ರಂಗೋಲಿಯನ್ನು ಕೂಡ ನೋಡ್ಕೊಂಡು ಬರೋಣ.
ಎಲ್ರಿಗೂ ಬಾಕ್ಸ್ ಕಟ್ಟೋದು ಇರೋದ್ರಿಂದ ಟಿಫನ್ನು ಮತ್ತು ಬಾಕ್ಸ್ ಕಟ್ಟಲಿಕ್ಕೆ ನಾನು ಬೇಗನೆ ಅಡುಗೆ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಅಂದರೆ ಎಲ್ಲರೂ ರೆಡಿ ಆಗ್ತಿರುವಾಗ ನಂದು ಅಡುಗೆ ಸ್ಟಾರ್ಟ್ ಆಗಿಬಿಡತ್ತೆ. ಅವರೆಲ್ಲ ಸ್ನಾನ ಇದೆಲ್ಲ ಮುಗಿಸ್ಕೊಂಡು ರೆಡಿ ಆಗೋದ್ರೊಳಗಡೆ ನಾನು ಅಡುಗೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೊರಡ್ತೀನಿ. ನಾನಿಲ್ಲಿ ಬದನೆಕಾಯಿ ತುಂಬ ದೊಡ್ಡ ದೊಡ್ಡದಿತ್ತು, ಅದು ಎಣ್ಗಾಯಿ ಮಾಡೋಕ್ಕೆ ಬರೋ ಹಾಗಿರಲಿಲ್ಲ. ಹಾಗಾಗಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಅಂದರೆ ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು, ಇದು ತುಂಬ ಖಾರ ಇರೋ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪನೇ ಹಾಕ್ಕೊಂಡಿರೋದು. ಹಾಗೆಯೇ ಶೇಂಗಾವನ್ನು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಹಾಕಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೊಂಡಿರೋದು. ಈಗ ಈ ಥರ ಹೋಳುಗಳನ್ನು ಕಟ್ ಮಾಡಿರೋದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದರೆ ಕಪ್ಪಾಗಲ್ಲ ಅಂತ ಹೇಳಿ, ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಕೊಂಡು ಈ ಕಡೆ ನಾನು ಒಗ್ಗರಣೆಯನ್ನು ಕೊಟ್ಕೊಂಡ್ಬಿಟ್ಟು ಅದನ್ನು ಒಂದು ಗ್ಯಾಸ್ ಮೇಲೆ ಇಟ್ಕೊಂಡು ನೆಕ್ಸ್ಟ್ ಅದು ರೊಟ್ಟಿ ಕೂಡ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಟಿಫನ್ ಕಟ್ಟಲಿಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ. ಟಿಫನ್ನಿಗೆ ಮಂಡಕ್ಕಿಯನ್ನು ರೆಡಿ ಮಾಡ್ತಾಯಿದ್ದೀನಿ. ಅದು ತೋಸಿದ ಮಂಡಾಳ ಅಂತ ಹೇಳ್ತಾರಲ್ವ, ಸೊ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬದನೆಕಾಯಿ ಪಲ್ಯನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡ್ಕೊಳ್ಳಿ, ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಥರ ಮಾಡಬೇಕು ಅಂತಂದರೆ ಖಂಡಿತ ಮಾಡ್ಕೋಬೋದು. ಹಾಗೆ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ನಾನೊಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತ ಹೇಳಿದರೆ, ನಮಗೆ ಪ್ರತಿನಿತ್ಯನೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸ್ಪೆಷಲ್ ಆಗಿರುವಂಥ ಪರ್ಸನ್ ಸಿಕ್ಕೇ ಸಿಗ್ತಾರೆ. ಸೊ ಅವ್ರು ಏನು ಸ್ಪೆಷಲ್ ಇದೆ, ಅವ್ರ ಹತ್ರ ಏನು ಸ್ಪೆಷಾಲಿಟಿ ಇದೆ ಅಂತ ಸ್ವಲ್ಪ ನಾವು ಥಿಂಕ್ ಮಾಡಿದರೆ ಏನೂ ಸ್ಪೆಷಲ್ ಇರಲ್ಲ, ಬಟ್ ಅವರು ನಡ್ಕೊಂಡು ಬಂದಿರುವಂಥ ರೀತಿ ಸ್ಪೆಷಲ್ ಆಗಿರತ್ತೆ ಅಂತ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅಷ್ಟೇ, ಏನು ಬೇಕಾಗಿರುತ್ತಾ ಸೊ ಅದನ್ನು ಮಾಡಲ್ಲ, ಏನು ಬೇಡ ಆಗಿರುತ್ತೋ ಅದನ್ನು ನಾವು ಜಾಸ್ತಿ ಮಾಡೋಕ್ಕೆ ಹೋಗ್ತೀವಿ. ಹೀಗೆ ನನಗೆ ಒಂದು ಕ್ಷಣ ಯೋಚನೆ ಮಾಡಿದಾಗ ಗೊತ್ತಾಗ್ತಾ ಇರತ್ತೆ, ಯಾವುದು ನಮ್ಮ ಜೊತೆಗೆ ಶಾಶ್ವತವಾಗಿ ಬರುವಂಥದ್ದು, ಯಾವುದು ನಮ್ಮ ಜೊತೆಗೆ ಇರತ್ತೆ ಅಂತ ನೋಡಿದಾಗ ನನಗೊಂದು ಕತೆ ನೆನಪು ಬಂದಿರುವಂಥದ್ದು. ಒಬ್ಬ ರಾಜ ಇರ್ತಾನೆ. ರಾಜನಿಗೆ 3 ಜನ ಹೆಂಡ್ತಿರಿರ್ತಾರೆ. ಆ 3 ಜನರು ಹೆಂಡರು ಅವನಿಗೆ ತುಂಬಾ ಇಷ್ಟ. ಅದರಲ್ಲಿ ಎರಡನೇ ಹೆಂಡತಿ ಮೂರನೇ ಹೆಂಡ್ತಿನ ತುಂಬ ಅಂದರೆ ತುಂಬಾ ಪ್ರೀತಿಸ್ತಾನೆ. ಬಟ್ ಮೊದಲನೇ ಹೆಂಡ್ತಿನ ಅಷ್ಟಕ್ಕಷ್ಟೇ ಜಾಸ್ತಿ ಏನೋ ಅವನು ಇಷ್ಟಪಡ್ತಿರಲ್ಲ. ಬಟ್ ಎರಡನೇ ಹೆಂಡತಿ ಮತ್ತು ಮೂರನೇ ಹೆಂಡ್ತಿನ ತುಂಬ ಅಂದರೆ ತುಂಬಾ ಪ್ರೀತಿಸ್ತಿರ್ತಾನೆ. ಅವನು ಎಷ್ಟು ಪ್ರೀತಿಸ್ತಾನೆ ಅಂತಂದರೆ ಅವ್ರನ್ನ ಒಂದು ಕ್ಷಣನೂ ಕೂಡ ಬಿಟ್ಟಿರೋಕ್ಕಾಗಲ್ಲ, ಅಷ್ಟು ಪ್ರೀತಿಸ್ತಿರ್ತಾನೆ ಅವನು. ಹೀಗೆ ಅವನು ಮನುಷ್ಯ ಅಂತ ಅಂದಮೇಲೆ ಕೊನೆಗಾಲ ಬಂದೇ ಬರುತ್ತಲ್ವ. ಸೊ ವಯಸ್ಸಾಗತ್ತೆ, ಅವನಿನ್ನೇನು ಸಾಯ್ತೀನಿ ಅಂತ ಅನ್ನುವಂಥ ಮೂಮೆಂಟ್ ಕೂಡ ಬರುತ್ತೆ. ಆ ಸಮಯದಲ್ಲಿ ಆತ ಹೋಗಿ ಮೂರನೇ ಹೆಂಡತಿ ಕೇಳ್ತಾನೆ, ನನಗೆ ಇನ್ನು ಕೊನೆಗಾಲ ಹತ್ತಿರ ಬಂತು, ನಾನು ಇನ್ನೇನು ನಾನು ಸಾಯ್ತೀನಿ, ಸೊ ನನ್ನ ಜೊತೆಗೆ ಬರ್ತೀಯಾ ಅಂತ ಕೇಳ್ತಾನೆ. ಆಗ ಮೂರನೇ ಹೆಂಡತಿ ಹೇಳ್ತಾಳೆ, ನೋ ನೋ, ನಾನು ಬರಲ್ಲಪ್ಪ, ನಾನು ನೀನು ಇಲ್ದೇನೂ ಬದುಕಬಲ್ಲೆ, ಬಟ್ ನಾನು ಬರಲ್ಲ ಅಂತ ಹೇಳ್ತಾಳೆ. ಬಟ್ ಇನ್ನು ಎರಡನೇ ಹೆಂಡತಿ ಹತ್ರ ಹೋಗ್ತಾನೆ. ಎರಡನೇ ಹೆಂಡತಿ ಹತ್ರ ಹೋದ ತಕ್ಷಣವೇ ಆವಾಗ ಆ ಹೆಂಡತಿ ಕೇಳ್ತಾನೆ, ನೀನು ನನ್ನ ಜೊತೆಗೆ ಬರ್ತೀಯಾ, ನನಗೆ ಇನ್ನೇನು ಕೊನೆಗಾಲ ಹತ್ರ ಬಂತು, ನಾನು ಸಾಯ್ತೀನಿ, ಸೊ ನೀನು ಬರ್ತೀಯಾ ಅಂತ ಕೇಳ್ತಾನೆ. ಆಗ ಅವಳು ಕೂಡ ಹೇಳ್ತಾಳೆ, ಇಲ್ಲ ನಾನು ಬರಲ್ಲ, ನೀನು ಇಲ್ದೇ ನಾನು ಮತ್ತೊಬ್ಬರ ಜೊತೆ ಬದುಕಬಲ್ಲೆ, ನಾನು ನಿನ್ನ ಜೊತೆ ಬರೋಕ್ಕಾಗಲ್ಲ, ನೀನಿಲ್ಲ ಅಂದರೆ ಏನಾಯಿತು, ನಾನು ಬೇರೆಯವ್ರ ಜೊತೆಗೆ ಇರ್ತೀನಿ, ನಾನು ಬರಲ್ಲ ಅಂತ ಹೇಳ್ತಾಳೆ. ಇನ್ನು ಮೊದಲನೇ ಹೆಂಡತಿ ಇರ್ತಾಳಲ್ವ, ಸೊ ಅವಳ ಹತ್ರ ಬರ್ತಾನೆ. ಅವಳ ಹತ್ರ ಬಂದು ಕೇಳಿದಾಗ ಅವಳು ಹೇಳ್ತಾಳೆ, ನೀನು ಯಾವಾಗ ಹುಟ್ಟಿದೀಯಾ ಆವಾಗಲೇ ನಾನು ನಿನ್ನ ಜೊತೆಗೇ ಹುಟ್ಟಿರುವಂಥದ್ದು, ನಿನ್ನೊಳಗಡೆನೇ ನಾನಿರುವಂಥದ್ದು, ಸೊ ನೀನು ಎಲ್ಲಿರ್ತೀಯೋ ನಾನು ಅಲ್ಲಿರ್ತೀನಿ, ನೀನು ಯಾವಾಗ ಹೋಗ್ತೀಯೋ ಆವಾಗಲೇ ನಿನ್ನ ಜೊತೆಗೂ ನಾನು ಹೋಗ್ತೀನಿ, ನಿನ್ನ ಜೊತೆಗೂ ನಾನು ಬರ್ತೀನಿ ಅಂತ ಹೇಳ್ತಾಳೆ.
ಈ ಮೊದಲನೇ ಹೆಂಡತಿ ಯಾರು ಗೊತ್ತಾ? ನಾವು ಏನು ನಡ್ಕೊಳ್ತೀವಲ್ವ, ಒಳ್ಳೆತನದಿಂದ ಒಳ್ಳೆ ಸತ್ಕಾರ್ಯಗಳನ್ನು ನಡೆಸ್ಕೊಂಡು ಮಾಡಿಕೊಂಡು ರೂಢಿಯನ್ನು ಬೆಳೆಸ್ಕೊಂಡು ಒಳ್ಳೆ ರೀತಿಯಿಂದ ಬದುಕ್ತಿರ್ತೀವಲ್ವ, ಅದೇ ಈ ಮೊದಲನೇ ಹೆಂಡತಿ.
ಅಂದರೆ ಮನುಷ್ಯನ ಒಂದು ಒಳ್ಳೆತನ, ನಾವೇನು ಒಳ್ಳೆ ಕೆಲಸಗಳನ್ನು ಮಾಡಿರ್ತೀವಲ್ವ, ಯಾರಿಗಾದರೂ ನಾಲ್ಕು ಜನರಿಗೆ ಹೆಲ್ಪ್ ಆಗೋ ಥರ ನಾವು ಮಾಡಿರ್ತೀವಲ್ವ, ಆ ಕೆಲಸ ಕಾರ್ಯಗಳು ನಮ್ಮ ಜೊತೆಗೆ ಯಾವಾಗಲೂ ಬರುತ್ತೆ ಅಂತ. ಅವು ಯಾವಾಗಲೂ ಅಜರಾಮರವಾಗಿರುತ್ತೆ, ನಾವಿದ್ದರೂ ಇಲ್ಲದೇ ಇದ್ರೂ. ಈ ಥರದ ವ್ಯಕ್ತಿಗಳು ನಮಗೆ ಸಾಕಷ್ಟು ಜನ ಸಿಗ್ತಾರೆ. ಫಾರ್ ಎಕ್ಸಾಂಪಲ್ ಆಗಿ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಹಾಗೆಯೇ ಸ್ವಾಮೀಜಿಗಳಾದಂಥ ಸಿದ್ದೇಶ್ವರ ಸ್ವಾಮೀಜಿಗಳಾಗಿರ್ಬೋದು, ಶಿವಕುಮಾರ್ ಸ್ವಾಮೀಜಿಗಳಾಗಿರ್ಬೋದು, ಅಬ್ದುಲ್ ಕಲಾಂ, ಹೀಗೆ ಸಾಕಷ್ಟು ಜನ ನಮಗೆ ಸರಣಿಯಲ್ಲಿ ಸಿಗ್ತಾರೆ. ಅವರೆಲ್ಲರೂ ಯಾವ ಥರ ಬದುಕಿದ್ರು, ಯಾವ ಥರ ಇದ್ದರು, ಅವರು ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಇಂಟೆನ್ಷನ್ನ ಇಟ್ಕೊಂಡ್ಬಿಟ್ಟು ಬದುಕಿದಂಥವ್ರು. ಹಾಗಾಗಿಯೇ ಅವ್ರ ಹೆಸರು ಅಜರಾಮರ ಆಗಿದೆ. ಅಷ್ಟೇ ಯಾಕೆ, ನಮ್ಮ ತಂದೆ ತಾಯಿ ಕೂಡ ನಮಗೆ ಸ್ಪೆಷಲ್ ಅನಿಸ್ತಾರೆ. ಸೊ ಹಾಗಾಗಿ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ನಾವು ಒಳ್ಳೆತನನ ಮಾಡ್ತಾ ಹೋಗೋಣ. ಇನ್ನು ಎರಡನೇ ಹೆಂಡತಿ ಯಾರು ಅಂತ ಹೇಳಿದರೆ ಸಂಪತ್ತು. ನಾವು ಕೂಡಿಟ್ಟಂಥ ಬಂಗಾರ ಇರ್ಬೋದು, ಹಣ ಇರ್ಬೋದು, ಐಶ್ವರ್ಯ ಇರ್ಬೋದು, ಇದೆಲ್ಲದೂ ಕೂಡ ನಾವಿರಲಿ ಇಲ್ಲದೇ ಇರಲಿ ಅದು ಬದುಕತ್ತೆ. ನಾವೇ ಬೇಕು ಅಂತ ಏನಿಲ್ಲ, ನಾವು ಎಷ್ಟು ಕೂಡಿಟ್ಟಿರ್ತೀವೋ ಅದೆಲ್ಲದೂ ಕೂಡ ಬೇರೆಯವರು ಕೂಡ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರನೇ ಅದು ಹೇಳತ್ತೆ, ನಾನು ಇಲ್ಲದೇ ಇದ್ದರೂ ಬದುಕ್ತೀನಿ ಅಂತ. ಇನ್ನು ಮೂರನೇ ಹೆಂಡತಿ ಯಾರು ಅಂತ ಹೇಳಿದರೆ, ನಾವು ಏನು ನನ್ನವರು, ನಾವು ನಂದು ಅಂತ ಹೇಳಿ ಯಾವ ಥರ ಬಡ್ದಾಡ್ತಿರ್ತೀವಲ್ವ, ನಮ್ಮ ಸಂಬಂಧಿಕರಾಗಿರ್ಬೋದು ಅಥವಾ ಸ್ಪೆಷಲ್ಲಾಗಿ ಬೇರೆ ಬೇರೆ ವ್ಯಕ್ತಿಗಳಿಗೆ ನಾವು ಸ್ಪೆಷಲ್ ಆದಂಥ ಪ್ಲೇಸ್ಮೆಂಟನ್ನು ಕೊಟ್ಟಿರ್ತೀವಿ.
ಬಟ್ ಅದು ಏನೇ ಇರಲಿ, ಯಾರನ್ನು ಕೂಡ ನಾವು ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಅವ್ರು ಎಂಥದ್ದೇ ಪರಿಸ್ಥಿತಿ ಬಂದರೂ, ಕೆಟ್ಟದ್ದೇ ಬರಲಿ ಒಳ್ಳೆಯದೇ ಬರಲಿ, ಅವ್ರು ನಮ್ಮ ಜೊತೆಗೆ ನಾವು ಇರುವಾಗ ಮಾತ್ರ ಇರುವಂಥವರು. ನಾವು ಹೋದ್ಮೇಲೆ ಅವ್ರು ನಮ್ಮ ಜೊತೆಗೆ ಬರೋಕ್ಕಾಗಲ್ಲ. ಇದು ವಾಸ್ತವ ಕೂಡ ಹೌದು. ಹಾಗಾಗಿನೇ ನಾವು ಸ್ಪೆಷಲ್ಲಾಗಿ ಆಗಬೇಕು ಅಂತ ಏನಲ್ಲ, ನಾವು ಎಕ್ಸ್ಟ್ರಾಡಿನರಿ ಆಗಬೇಕು ಅಂತ ಏನಿಲ್ಲ. ನಮ್ಮ ಮನೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ ಒಳ್ಳೆತನದಿಂದ ಎಷ್ಟಾಗುತ್ತೋ ಅಷ್ಟು ಪ್ರೀತಿಯನ್ನು ಹಂಚ್ತಾ, ಸಹಾಯ ಮಾಡ್ತಾ, ಒಬ್ರಿಗೆ ಒಳ್ಳೆಯದನ್ನೇ ಬಯಸ್ತಾ ಹೋಗೋಣ. ನಾವು ಯಾರಿಗಾದರೂ ಒಳ್ಳೆಯದನ್ನು ಬಯಸ್ತಾ ಇದ್ವಿ ಅಂತಂದರೆ ಅದು ನಮ್ಮ ಹಿಂದೆಯೇ ಬರ್ತಾ ಇರತ್ತೆ. ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿತಾರೆ. ನೀವಿವತ್ತು ಹಿರಿಯರಿಗೆ ಗೌರವವನ್ನು ಕೊಡೋದು ಕಲ್ತ್ರಿ ಅಂತ ಹೇಳಿದರೆ, ತೋರಿಸಿದ್ರಿ ಅಂತಂದರೆ ಅದನ್ನೇ ಮಕ್ಕಳು ಕೂಡ ಅನುಕರಣೆ ಮಾಡ್ತಾರೆ. ಪ್ರತಿ ಕ್ಷಣವೂ ಕೂಡ, ಪ್ರತಿ ಹಂತದಲ್ಲೂ ಕೂಡ ನಮಗೆ ಸಾಕಷ್ಟು ಈ ಥರದ ಘಟನೆಗಳು ನಡೀತಾನೆ ಇರತ್ತೆ. ಯಾಕೆಂದರೆ ನಾವು ಸೊಸೈಟಿಯಲ್ಲೇ ಬದುಕ್ತಾ ಇರೋದು, ಪ್ರತಿಯೊಬ್ಬ ವ್ಯಕ್ತಿಗಳ ಜೊತೆಯೇ ಇರುವಂಥದ್ದು. ಆ ಸಮಯದಲ್ಲಿ ನಮ್ಮ ವ್ಯಕ್ತಿತ್ವ, ನಮ್ಮ ಒಂದು ಗುಣ ಅನ್ನುವಂಥದ್ದು ಏನಿರುತ್ತಲ್ಲ, ಇದು ಅಜರಾಮರವಾಗಿರುತ್ತೆ. ಅದು ಯಾವಾಗಲೂ ನಮ್ಮ ಜೊತೆಯೇ ಬರ್ತಾ ಇರುತ್ತೆ ಅಂತ ಹೇಳುವಂಥದ್ದು. ಸೊ ಹಾಗಾಗಿ ನಾವು ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ಮೈಂಡನ್ನು ಕೂಲಾಗಿಟ್ಕೊಳ್ಳೋಣ, ಒಳ್ಳೆ ಥರದಿಂದ ಯೋಚನೆ ಮಾಡೋಣ, ಒಳ್ಳೆ ಥರದಿಂದ ಬದುಕ್ತಾ ಹೋಗೋಣ ಅಂತ. ನಾನು ಬಾಕ್ಸ್ ಕಟ್ಟಲಿಕ್ಕೆ ಅಂತ ಜೋಳದ ರೊಟ್ಟಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಜೋಳದ ರೊಟ್ಟಿ ಅಂತಂದರೆ ನಮಗಂತೂ ಸ್ಪೆಷಲ್ಲೇ, ಯಾಕೆಂದರೆ ರೊಟ್ಟಿ ಇಲ್ದೇ ಊಟನೇ ಇರಲ್ಲ ಈ ಸೈಡು. ಅನ್ನ ಜಾಸ್ತಿ ಊಟ ಮಾಡೋದು ಕಡಿಮೆ, ಜೋಳದ ರೊಟ್ಟಿನೇ ಜಾಸ್ತಿ ಊಟ ಮಾಡೋದು. ಅಂದರೆ ಮಾರ್ನಿಂಗ್ ಟಿಫನ್ ಆಗಿರ್ಬೋದು, ಮಧ್ಯಾಹ್ನ ಊಟ ಆಗಿರ್ಬೋದು, ಅಥವಾ ನೈಟ್ ಊಟ ಆಗಿರ್ಬೋದು, ರೊಟ್ಟಿ ಇತ್ತು ಅಂತಂದರೆ ಸಾಕು. ರೊಟ್ಟಿ ಜೊತೆಗೆ ಒಂದೆರಡು ಥರದ ಪಲ್ಯ ಚಟ್ನಿಗಳು ಇತ್ತು ಅಂತಂದರೆ ಆರಾಮಾಗಿ ಊಟ ಮಾಡ್ತೀವಿ. ಹಾಗೆ ಇವಾಗ ಚಳಿಗಾಲ ಇರೋದ್ರಿಂದ ಸ್ಪೆಷಲ್ ಅಂತಂದರೆ ಕರಿಂಡಿ ಅಂತ ಹೇಳಿ ಹಾಕ್ತಾ ಇರ್ತಾರೆ. ಅದನ್ನು ಬಿಸಿಲಲ್ಲಿಟ್ಟು ಕಳಿಸುವಂಥದ್ದು, ಕರಿಂಡಿ ಮೆಣಸಿನ್ಕಾಯಿದಿರುತ್ತೆ. ಹಾಗೆಯೇ ಕೆಂಪು ಚಟ್ನಿಯನ್ನು ಮಾಡುವಂಥದ್ದು, ಇನ್ನು ಬದನೆಕಾಯಿ ಪಲ್ಯ, ಇದೆಲ್ಲದನ್ನು ಕೂಡ ನಾನಿವಾಗ ಊಟಕ್ಕೆ ಡಬ್ಬೆ ಕಟ್ತಾ ಇದ್ದೀನಿ ಮಧ್ಯಾಹ್ನ ಊಟಕ್ಕೆ. ಸೊ ಇದೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಾನು ಕೂಡ ರೆಡಿಯಾಗಿ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟು ಎಲ್ಲ ರೆಡಿಯಾಗಿಬಿಟ್ಟು ನಾನು ಕೂಡ ಹೊರಡಬೇಕು. ಫೈನಲಿ ಎಲ್ಲ ರೊಟ್ಟಿ ರೆಡಿ ಆದವು. ರೊಟ್ಟಿ ರೆಡಿ ಆಗಿದ್ರ ಜೊತೆಗೆ ನನ್ನ ಬದನೆಕಾಯಿ ಪಲ್ಯ ಮತ್ತು ಕೆಂಪು ಹಿಂಡಿ ಮತ್ತು ಕರಿಂಡಿ ಇದೆಲ್ಲದನ್ನು ಕೂಡ ಡಬ್ಬೆಗೆ ಬಾಕ್ಸ್ ಕೂಡ ಮಾಡಾಯಿತು. ಹಾಗೆಯೇ ಮಾರ್ನಿಂಗೇ ತಿನ್ನೋರ್ಗೂ ಕೂಡ ತಿನ್ಲಿಕ್ಕೆ ಹಾಕ್ಕೊಡೋದಾಯಿತು. ಹಾಗೆಯೇ ಗುರುವಾರ ಆಗಿರೋದ್ರಿಂದ ನನಗೆ ಇದು ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಸುಮಾರು 3 ವರ್ಷದಿಂದ 3 ವರ್ಷ ಆಫ್ಟರ್ ಆಯಿತು ಅಂತ ಹೇಳ್ಬೋದು. ಅಂದರೆ 3.5 ವರ್ಷ ಆಯಿತು. ಅವಾಗಿನಿಂದ ನಾನು ಗುರುವಾರ ದಿನ ಸಾಯಿಬಾಬಾರವರ ಸಾಯಿ ಸಚ್ಚರಿತ್ರೆ ಅಂತ ಪಾರಾಯಣವನ್ನು ಓದ್ತಾ ಇದ್ದೀನಿ. ಸೊ ಅದನ್ನು ಕಂಟಿನ್ಯೂ ಆಗಿ ಪ್ರತಿ ಗುರುವಾರಕ್ಕೊಂದ್ಸಾರಿ ಓದ್ತಾ ಬರ್ತಾ ಇರ್ತೀನಿ. ಸೊ ಪೂಜೆಯನ್ನು ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಪಾರಾಯಣವನ್ನು ಪ್ರತಿ ಗುರುವಾರಕ್ಕೊಂದ್ಸಾರಿ ಓದ್ತಾ ಇರ್ತೀನಿ. ಸಾಧ್ಯ ಆದರೆ ದೇವಸ್ಥಾನಕ್ಕೂ ಕೂಡ ಹೋಗ್ತೀನಿ, ಟೈಮ್ ಇತ್ತು ಅಂತ ಹೇಳಿದರೆ. ಟೈಮ್ ಇರಲಿಲ್ಲ ಅಂತಂದರೆ ಹೋಗೋಕ್ಕಾಗಲ್ಲ, ಬಟ್ ಇಲ್ಲೇ ಮುಗಿಸ್ತೀನಿ. ಬಟ್ ಸ್ಪೆಷಲ್ ಡೇ ಏನಾದರೂ ಇದ್ದಾಗ ಹೋಗಿ ಬರ್ತಿರ್ತೀನಿ ಅಷ್ಟೇ ದೇವಸ್ಥಾನಕ್ಕೆ.
ಆದರೂ ನಾನು ಅವತ್ತಿನಿಂದ ಇವತ್ತಿನವರೆಗೂ ನಂಬಿಕೊಂಡು ಮಾಡಿದ್ದಾಗ ಏನೋ ಒಂದು ಯಾವುದೋ ಒಂದು ವ್ಯಕ್ತಿ ಅಥವಾ ದೇವರು ಯಾವುದೇ ಆಗಲಿ ಸಂಪೂರ್ಣವಾಗಿ ನಂಬಬೇಕಂತೆ, ನಂಬಿಕೆಯೇ ದೇವರು ಅಂತ ಹೇಳ್ತಾರೆ. ಸೊ ನಂಬಿದರೆ ಯಾವತ್ತೂ ದೇವ್ರ ಕೈ ಬಿಡಲ್ಲ ಅಂತ. ಹಾಗಾಗಿನೇ ನನಗೆ ತುಂಬ ಒಳ್ಳೆಯದಾಗಿದೆ. ಆ ರೀತಿಯಿಂದನೇ ನಾನು ಅದನ್ನು ಇವಾಗಲೂ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಸಾಯಿ ಸಚ್ಚರಿತ್ರೆಯನ್ನು ಓದುವಂಥದ್ದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸಾಯಿ ಸಚ್ಚರಿತ್ರೆಯನ್ನು ಓದ್ತಾ ಇದ್ದೀನಿ. ನಾನು ಮೊದಲೆಲ್ಲ PDFಲ್ಲೇ ಓದ್ತಾ ಇದ್ದೆ. ನಮ್ಮದೊಂದು ಗ್ರೂಪೇ ಇರುತ್ತೆ. ಆ ಗ್ರೂಪಲ್ಲಿ ನಮಗೆ ಪ್ರತಿ ಗುರುವಾರಕ್ಕೊಂದ್ಸರಿ ಯಾವ ಚಾಪ್ಟರ್ಸನ್ನು ನಾವು ಓದಬೇಕಾಗುತ್ತೆ ಅಂತ ಅನ್ನುವಂಥದ್ದನ್ನು ನಮಗೆ ಕೊಡ್ತಾ ಇರ್ತಾರೆ. ಅದನ್ನು ನಾವು ಓದಿ ಆದಮೇಲೆ ಪೋಸ್ಟ್ ಕೂಡ ಮಾಡಬೇಕು. ಅಂದರೆ ನಾವು ಓದಿ ಆಯಿತು ಅನ್ನುವಂಥ ಒಂದು ಇನ್ಫಾರ್ಮೇಷನ್ಸನ್ನು ಕೊಡಬೇಕು. ಆ ಥರ ಕೊಟ್ಟರು ಅಂತಂದರೆ ಒಂದು 12 ಜನರದ್ದು ಒಂದು ಗ್ರೂಪ್ ಇರುತ್ತೆ. ಆ 12 ಜನನೂ ಕೂಡ ಪಾರಾಯಣ ಓದಿ ಆದ ನಂತರ ನಮ್ಮ ಒಂದು ಹೆಸರಿನಲ್ಲಿ ಮಂಗಳಾರತಿ ಕೂಡ ನಡೆಯುತ್ತೆ ಅನ್ನುವಂಥದ್ದು. ಸೊ ಇದು ತುಂಬಾ ಅಂದರೆ ತುಂಬಾ ನಮಗೆ ಯೂಸ್ಫುಲ್ ಆಗಿದೆ, ಒಳ್ಳೇದು ಕೂಡ ಆಗಿದೆ. ಅಂದರೆ ನಮ್ಮ ಒಂದು ಟೋಟಲ್ ಗ್ರೂಪ್ ಏನಿದೆಯಲ್ಲ ಅವ್ರಿಗೆಲ್ಲರಿಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಸೊ ಹಾಗಾಗಿ ಅದನ್ನು ಯಾವಾಗಲೂ ಕೂಡ ನಾವು ಕಂಟಿನ್ಯೂ ಆಗಿ ಮಾಡ್ತಾ ಬರ್ತಿರ್ತೀವಿ. ಪ್ರತಿ ಗುರುವಾರಕ್ಕೊಂದ್ಸರಿ 2 ಚಾಪ್ಟರ್ಸ್ ಇರುತ್ತೆ ಅಷ್ಟೇ. 2 ಚಾಪ್ಟರ್ಸನ್ನು ಕಂಪ್ಲೀಟಾಗಿ ಓದಿ ನಾವು ಓದಿ ಆಯಿತು ಅಂತ ಹೇಳಿ ಪೋಸ್ಟ್ ಮಾಡಬೇಕಾಗತ್ತೆ. ಜಸ್ಟ್ ನಮ್ಮದು ಓದಿ ಆಯಿತು ಅಂತ ಪೋಸ್ಟ್ ಮಾಡಿದರೆ ಮುಗೀತು. ಅದಾದಮೇಲೆ ನಾನು ಅಂದರೆ ಬೆಳಗ್ಗೆನೇ ನಂದು ಪೂಜೆ ಎಲ್ಲ ಮುಗಿಯುತ್ತೆ. ಬೆಳಗ್ಗೆ ಹೆಚ್ಚು ಕಡಿಮೆ ನಂದು 5:30 6 ಗಂಟೆಯಿಂದ ಎಲ್ಲ ಕೆಲಸ ಸ್ಟಾರ್ಟ್ ಆಗುತ್ತೆ. 10 ಗಂಟೆ ಅಷ್ಟೊತ್ತಿಗೆ ನಂದು ಎಂಡ್ ಆಗುತ್ತೆ. 10 ಗಂಟೆ ಮೇಲೆ ನಾನು ಹೋಗಿಬಿಡ್ತೀನಿ. 10 ಗಂಟೆ ಒಳಗಡೆನೇ ಇದೆಲ್ಲ ಮುಗಿಸ್ಬೇಕಾಗತ್ತೆ. ಇದ್ರ ಜೊತೆಗೆ ಇದೆಲ್ಲ ಆದಮೇಲೆ ನಾನೊಂದು 5ರಿಂದ 10 ನಿಮಿಷನಾದರೂ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಧ್ಯಾನ ಕೂಡ ಮಾಡ್ಕೊಳ್ತೀನಿ. ಧ್ಯಾನ ಅನ್ನುವಂಥದ್ದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮನುಷ್ಯನ ಒಂದು ಮಾನಸಿಕವಾದಂಥ ಒಂದು ಆಹಾರ ಅಂತ ಹೇಳ್ತಾರೆ. ನಾವು ಫಿಸಿಕಲಾಗಿ ಎಷ್ಟೇ ಸಮೃದ್ಧಿ ಇದ್ದರೂ ಕೂಡ ಮೆಂಟಲ್ ಹೆಲ್ತ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೆಂಟಲ್ ಹೆಲ್ತಿಗೋಸ್ಕರ ನಮ್ಮ ಧ್ಯಾನ ತುಂಬಾ ಅವಶ್ಯಕವಾಗಿ ಬೇಕೇ ಬೇಕು. ಧ್ಯಾನವನ್ನು ಕೂಡ ನಾವು ಮಾಡ್ತಾ ಹೋಗಬೇಕಾಗತ್ತೆ. ನಾನು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಧ್ಯಾನನೂ ಕೂಡ ಒಂದು 10 ನಿಮಿಷ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿಂದ ಹೊರಡ್ತೀನಿ. ಇದು ಒಂದು ಗುರುವಾರದ ಸಂಪೂರ್ಣವಾದಂಥ ಒಂದು ಲಾಗ್, ಮಾರ್ನಿಂಗ್ ಲಾಗ್ ಆಗಿರುತ್ತೆ ಅಷ್ಟೇ. ಈವ್ನಿಂಗಿಂದ ನನಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಮಾರ್ನಿಂಗಿಂದಷ್ಟೇ ಮಾಡ್ಕೊಂಡಿರ್ತೀನಿ. ಮಧ್ಯ ಮಧ್ಯದಲ್ಲಿ ನಮಗೆಲ್ಲರಿಗೂ ಯೂಸ್ ಆಗೋ ಥರ ಏನಾದರೂ ಒಂದು ಲೈಫಿಗೆ ಸಂಬಂಧಪಟ್ಟಿರೋ ಹಾಗೆ ಒಂದಿಷ್ಟು ಕೋಟ್ಸ್ ಬಗ್ಗೆ ಅಥವಾ ಒಂದಿಷ್ಟು ಒಳ್ಳೆ ಮಾಹಿತಿಯನ್ನು ಹಂಚ್ಕೋಬೇಕು ಅನ್ನುವಂಥದ್ದು ನನ್ನ ಲಾಗಲ್ಲಿ ಅದೇ ಸ್ಪೆಷಲ್ಲಾಗಿ ಇರಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಖಂಡಿತ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ.
ನಿಮಗೆ ಮತ್ತಷ್ಟು ಈ ಥರದೇ ಮೋಟಿವೇಶನ್ಸ್ ವ್ಲಾಗ್ಗಳು ಬೇಕು ಅಂತ ಹೇಳಿದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.